ನಮಸ್ಕಾರ ಇವತ್ತಿನ ಬೆಂಗಳೂರಿನಲ್ಲಿ ಲೋಕಸಭೆ ಚುನಾವಣೆ ಅಂಗವಾಗಿ ನಮ್ಮ ಕಲ್ಯಾಣ ಕರ್ನಾಟಕದ ಐದು ಜಿಲ್ಲೆಯ ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಂಡಗಳ ಒಂದು ಸಭೆ ನಡೆದಿತ್ತು ಆ ಸಭೆಯಲ್ಲಿ ಇವತ್ತ ಜಿಲ್ಲಾವಾರು ಹಾಗೂ ಲೋಕಸಭೆಯ ಕ್ಷೇತ್ರದವಾರು ಲೋಕಸಭೆ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ನಾವು ಯಾವ ಥರ ಎಲ್ಲ ತಯಾರಿ ಮಾಡ್ಕೋಬೇಕು ಮತ್ತು ಈ ಲೋಕಸಭೆ ಚುನಾವಣೆಯಲ್ಲಿ ಹೆಚ್ಚಿನ ಮತಗಳಿಸಿ ಸುಮಾರು ಎರಡು ಲಕ್ಷ ಮತಗಳಿಂದ ಗೆಲ್ಲಬೇಕಂತ ಒಂದು ಈ ಸಭೆ ಜರುಗಿತ್ತು ಅದರಲ್ಲಿ ಗೊತ್ತಾ ನಮ್ಮ ಬೀದರ್ ಜಿಲ್ಲೆಯಿಂದ ಹಾಗೂ ಲೋಕಸಭಾ ಕ್ಷೇತ್ರದಿಂದ ಎಲ್ಲಾ ಮುಖಂಡಗಳು ಇವತ್ತ ಆಗಮಿಸಿದರು ವಿಶೇಷವಾಗಿ ಇವತ್ತ ಇಲ್ಲಿನ ಸಂಸದರಾದಂಥ ಭಗವಂತ್ ಗೋಬ ಇರ್ಬೋದು ಶಾಸಕರಾದಂಥ ಪ್ರಭು ಚವ್ಹಾಣವ್ರು ಇರ್ಬೋದು ಶಾಸಕರಾದಂಥ ಶರಣು ಸಲ್ಗರ್ ಇರ್ಬೋದು ಸಂಗಮ್ ಎಲೆಕ್ಟ್ರಾನಿಕ್ಸ್ ಅಂಡ್ ಹೋಮ್ ಅಪ್ಲೈನ್ಸಸ್ ಆಲ್ ಟೈಪ್ಸ್ ಆಫ್ ಹೋಮ್ ಅಪ್ಲೈನ್ಸಸ್ ಆರ್ ಅವೈಲೇಬಲ್ ಅಟ್ ಶ್ರೀ ವೀರಭದ್ರ ಕಾಂಪ್ಲೆಕ್ಸ್ ಆಪೋಸಿಟ್ ಡಿಸಿಸಿ ಬ್ಯಾಂಕ್ ಪೇನ್ ರೋಡ್ ಹುಂದಾಬಾದ್ ನಾನು ಮತ್ತ ಈಗಿನ ಚುಂಚಳಿಯ ಮಾಜಿ ಶಾಸಕರಂಥ ಸುಭಾಷ್ ಗುತ್ತದಾರಿ ಇರ್ಬೋದು ಮತ್ತು ನಮ್ಮ ಚುಂಚಳಿ ಶಾಸಕರಂಥ ಅವಿನಾಶ್ ಜಾಧವರು ಮತ್ತು ಸುಭಾಷ್ ಅವರು ಎಲ್ಲ ಪ್ರಮುಖರ ಒಂದು ಸಭೆ ಕರೆದಿದ್ದ ನಮ್ಮ ರಾಜ್ಯಾಧ್ಯಕ್ಷರಂಥ ವಿಜಯದಣ್ಣವರು ಮತ್ತು ಯಡಿಯೂರಪ್ಪ ಸಾಹೇಬರು ಎಲ್ಲ ನಮ್ಮ ರಾಜ್ಯ ಮಟ್ಟದ ಮುಖಂಡರುಗಳು ಈ ಸಭೆಯಲ್ಲಿ ಭಾಗವಹಿಸಿದರು ಅದರ ಹಾಗೆ ಇವತ್ತು ನಾವೆಲ್ಲ ಕೂಡ ಮುಖಂಡರುಗಳು ಇವತ್ತು ಶಾಸಕರು ಮಾಜಿ ಶಾಸಕರು ಎಲ್ಲ ಮುಖಂಡರು ಕೂಡ ಈ ಎರಡು ಸಾವಿರ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಎಲ್ಲ ನಮ್ಮ ತಾಲೂಕವಾರು ನಾವು ಯಾವ ಥರ ನಿರ್ಣಯಗಳನ್ನು ಮಾಡಬೇಕು ಏನೇನು ಕೆಲಸಗಳನ್ನು ಮಾಡಬೇಕಂತ ಈ ನಿರ್ಣಯದಲ್ಲಿ ಕೇಳ್ತಾ ಇದ್ದರು ಅದರ ಹಾಗೆ ಇವತ್ತೆಲ್ಲರೂ ಕೂಡ ಒಮ್ಮನ್ ಮನಸ್ಸಿನಿಂದ ಇವತ್ತ ನಾವು ಜಿಲ್ಲೆಯಲ್ಲಿ ಇನ್ನೊಮ್ಮೆ ಮತ್ತೆ ಲೋಕಸಭೆ ಚುನಾವಣೆಯಲ್ಲಿ ಸುಮಾರು ಎರಡು ಲಕ್ಷ ಮತ ಅಂತರ್ಲಿಂದ ನಾವು ಗೆಲ್ತೀವಿ ಅಂತ ಎಲ್ಲರೂ ವಿಶ್ವಾಸ ಬರೀತಾ ಹೇಳಿದ್ದಾರೆ ಈಗಾಗಲೇ ನಾನು ನೋಡಿದ ಹಾಗೆ ಇವತ್ತು ಕೆಲವು ನ್ಯೂಸ್ಗಳಲ್ಲಿ ಟಿ ವಿ ನ್ಯೂಸ್ನಲ್ಲಿ ಒಂದು ಏನು ಕೊಟ್ಟಿದ್ದಾರೆ ಅಂತಂದ್ರೆ ನಾವು ನಾಲ್ಕು ಶಾಸಕರು ಭಗವಂತ್ ಕುಬ್ಬ ಟಿಕೆಟ್ ಕೊಟ್ಟರ ನಾವು ಕೆಲಸ ಮಾಡೋದಂತ ಸುಳ್ಳು ಸತ್ಯ ಸುಳ್ಳು ಇದೆ ಗೊತ್ತದು ಇವತ್ತು ನಾವು ಎಲ್ಲರೂ ಕೂಡ ಆ ಥರದ್ದು ಯಾವುದೇ ಆ ಸಭೆಯಲ್ಲಿ ಮಾತುಗಳು ಆಗಿಲ್ಲ ಆದರೆ ಇವೇನು ಇವತ್ತು ಈ ಒಂದು ಸುಳ್ಳು ಪ್ರಸಾರ ಆಗಿದೆ ಅದಕ್ಕಾಗಿ ನಾನು ಅಮದಾಬಾದ್ ಮತಕ್ಷೇತ್ರ ಇರ್ಬೋದು ಇವತ್ತು ವಿಶೇಷವಾಗಿ ನಮ್ಮ ಲೋಕಸಭೆಯ ಬೀದರ್ ಮತಕ್ಷೇತ್ರದ ಮಹಾ ಜನತೆಗೆ ನಾನು ವಿನಂತಿ ಇಷ್ಟೆ ಮಾಡ್ಕೋತೀನಿ ಇದ್ರ ಬಗ್ಗೆ ಯಾರೂ ಕೂಡ ತಲೆ ಕೆಡಿಸ್ಕೋಬಾರದು ಇದರ ಬಗ್ಗೆ ತಾವು ನೋಡ್ಬೋದು ಇವತ್ತು ಏನು ಮಾಡ್ತಾ ಇದ್ದಾರೆ ಈ ನ್ಯೂಸ್ ಏನು ಬಂದಿದೆ ಇದು ಎಲ್ಲ ಕಡೆ ವೈರಲ್ಲು ಕಾಂಗ್ರೆಸ್ದ ಏನು ಇವತ್ತೊಂದು ಏಜೆಂಟ್ಗಳು ಇದ್ದಾರೆ ಈ ಕಾಂಗ್ರೆಸ್ ಒಂದು ಏನು ಫೇಸ್ಬುಕ್ ಅಕೌಂಟ್ ಇದೆ ಅದ್ರ ಮುಖಾಂತರ ಬೇಕಂತ ನಮ್ಮ ನಮ್ಮರಲ್ಲಿ ಜಗಳ ಹಚ್ಚಬೇಕಂತ ಈ ಒಂದು ಕಾರ್ಯ ಮಾಡ್ತಾ ಅದರ ಅದರಾಗೆ ನಾನು ಇನ್ನೊಮ್ಮೆ ಕ್ಷೇತ್ರದ ಮಹಾಜನತೆಗೆ ನಾನು ಹೇಳೋದಿಷ್ಟೇ ಇವತ್ತು ನಾವೆಲ್ಲರೂ ಕೂಡ ಒಂದೇ ಇದ್ದೇವೆ ನಾವೆಲ್ಲರೂ ಒಂದೇ ಅಂತಂದರೆ ಇವತ್ತು ನಾವೆಲ್ಲರ ಭಾರತೀಯ ಜನತಾ ಪಕ್ಷದ ಒಂದು ಶಿಪಾಯಿಯಾಗಿ ನಾವೆಲ್ಲರೂ ಕೂಡ ಕೆಲಸ ಮಾಡಿಕೊಂಡು ಹೋಗ್ತಾಯಿದ್ದೆವು ಅದರ ಹಾಗೆ ಈಗ ಒಂದು ಪಕ್ಷ ಇದ್ದಿನ ಮೇಲೆ ಒಂದು ಮನೆ ಇದ್ದಿನ ಮ್ಯಕ್ಕೆ ಸಣ್ಣ ಪುಟ್ಟ ಭೇದ್ಭಾವ ಅದು ಯಾವಾಗೂ ಕೂಡ ಇರುತ್ತೆ ಇವತ್ತು ನಾವೆಲ್ಲ ಯಾವತ್ತು ಕೂಡ ಇದ್ದಾಗ ನಾವು ನಮ್ಮ ನಾಯಕರ ಹತ್ರ ಅದರ ಬಗ್ಗೆ ನಾವು ಎಲ್ಲರೂ ಕೂಡ ಕೇಳ್ಕೊಳ್ಳೋದು ಈ ಗೊತ್ತಿ ಎಲ್ಲರಿಗೆ ಇದೆ ಆದರೆ ಇವತ್ತು ಏನು ಇದು ಪ್ರಸಾರ ಮಾಡಿದ್ದಾರೆ ಸಿದ್ದು ಪಾಟೀಲ್ ಇರ್ಬೋದು ಶೈಲೇಂದ್ರ ಬೆಲ್ದಾಳೆ ಪ್ರಭು ಅವರು ಶರಣ ಸಲ್ಗರ್ ಅವರು ಭಗವಂತ ಬಗ್ಗೆ ಮಾತಾಡಿದಂಥ ಇದೆಲ್ಲ ಸುಳಿದೆ ಈ ಸಭೆಯಲ್ಲಿ ಇದು ಯಾವುದೇ ಥರ ಮಾತು ಆಡಿಲ್ಲ ಹಾಗೂ ಎಲ್ಲರ ನಿರ್ಣಯ ಒಂದೇ ಏನು ಅಂತಂದರೆ ಮುಂಬರ್ತ ದಿನಗಳಲ್ಲಿ ಇವತ್ತು ಏನು ಮೊದಲಿನ ಎರಡು ಸಾವಿರ ಹದಿನಾಲ್ಕರ ಚುನಾವಣೆಯಲ್ಲಿ ಒಂದು ಲಕ್ಷದಿಂದ ನಾವು ಗೆದ್ದಿದ್ದೆವು ಎರಡು ಸಾವಿರ ಹತ್ತೊಂಬತ್ತು ಸುಮಾರು ಒಂದು ಲಕ್ಷದ ಹದಿನಾರು ಸಾವಿರ ಮತಗಳಿಂದ ಗೆದ್ದಿದ್ದೆವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸುಮಾರು ಎರಡು ಸಾವಿರ ಅಧಿಕ ಮತಗಳಿಂದ ನಾವು ಗೆಲ್ತೀವಿ ಅಂತ ನಮಗೆಲ್ಲರೂ ಕೂಡ ವಿಶ್ವಾಸ ಇದೆ ನಾವು ಅದರ ಹಾಗೆ ನಾವು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ತೀನಿ ಅಂತ ನಾನು ಹೇಳೋಕೆಚ್ಚರ್ ಮಾಡ್ತೀನಿ ಧನ್ಯವಾದ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಹೊಚ್ಚ ಹೊಸ ಹೊಸ ಬೈಕ್ಗಳು ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ ಹಾಗಿದ್ರೆ ಹಿಂದೆ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ ಭಾರತ ಪೆಟ್ರೋಲ್ ಬಂಕ್ ಎದುರುಗಡೆ ನಾಗಲಕ್ಷ್ಮಿ ದಾಬಾದ್ ತಿರ ತೀರ ಗುಲ್ಬರ್ಗರು ಢೋಮ್ನಾಬಾದ್ ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಹಿಂದೆ ಸಂಪರ್ಕಿಸಿ ಏಟ್ ಫೋರ್ ನೈನ್ ಫೋರ್ ನೈನ್ ಫೈವ್ ಒನ್ ಡಬಲ್ ನೈನ್ ಅಥವಾ ಜೀರೋ ಏಟ್ ಫೋರ್ ಏಟ್ ತ್ರೀ ಫೋರ್ ಫೈವ್ ನೈನ್ ತ್ರೀ ಟು